ನಮಸ್ತೆ ಸ್ನೇಹಿತರೆ, HNC ಲೈವ್ಗೆ ಸ್ವಾಗತ. ದಯಮಾಡಿ HNC ಲೈವನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಸ್ನೇಹಿತರಿಗೆಲ್ಲ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಹೇಳಿ, ಸಪೋರ್ಟ್ ಮಾಡಿ ನನ್ನನ್ನು. ರಾಹುಲ್ ಗಾಂಧಿ ಮೊನ್ನೆ ಪಾರ್ಲಿಮೆಂಟಲ್ಲಿ ಅವರ ಪ್ರಕಾರ ವಿಜೃಂಭಿಸಿದ್ರು. ಅದರಲ್ಲಿ ಏನೇ ಇರಲಿ, ಅದರಲ್ಲಿ ಹಿಂದೂ ದ್ವೇಷ ಇತ್ತು, ಹಸಿಗಸಿ ಸುಳ್ಳುಗಳಿತ್ತು, ಇಷ್ಟೆಲ್ಲ ಇದ್ರೂ ಕೂಡ ಏನೋ ಒಂದು ಎಕೋಸಿಸ್ಟಮ್ ಹೊಸದಾಗಿ ಕೆಲಸ ಮಾಡ್ತಿದೆ ಭಾರತದಲ್ಲಿ ದೊಡ್ಡ ಮಟ್ಟದಲ್ಲಿ. ಅದು ಇದನ್ನು ಅದ್ಭುತವಾದ ಭಾಷಣ ಅಂಥೇಳಿ ಪ್ರಚಾರ ಮಾಡ್ತು. ಅದಕ್ಕೆ ಮೋದಿಯವರು ಸರಿಯಾಗಿ ಉತ್ತರವನ್ನು ಕೊಟ್ಟರು. ಉತ್ತರ ಕೊಡ್ತಾ ಕೊಡ್ತಾ ಬಾಲಬುದ್ಧಿ ಅಂತ ಹೇಳಿದ್ರು ರಾಹುಲ್ ಗಾಂಧಿಯವರ, ಅಂದರೆ ಕನ್ನಡದಲ್ಲಿ ಬಾಲಕ ಬುದ್ಧಿ ಅಂತ ಹೇಳಿ. ಈ ಬಾಲಬುದ್ಧಿ ಅಂತಕ್ಕಂಥದ್ದು ಅದು ನಿಜವಾದ ಅಮಾಯಕತನನೋ ಅಥವಾ ತಿಳುವಳಿಕೆ ಕಡಿಮೆ ಇರೋದು, ಅಥವಾ ಇದರಿಂದ ಮುಂಕುಬುದ್ಧಿ ಆಗ್ತಕ್ಕಂಥ ಮಾರಕತೆ ಇದೆಯಾ, ಅಥವಾ ವಿನಾಶಕಾರಿ ಪ್ರವೃತ್ತಿನ ಇದು? ನೋಡೋಣ ಇವತ್ತದನ್ನು. ನೋಡಿ, ಲೋಕಸಭೆಯಲ್ಲಿ ಮೊದಲಿಗೆ ರಾಹುಲ್ ಗಾಂಧಿ ಮಾತಾಡಿದ್ರು, ರಾಜ್ಯಸಭೆಯಲ್ಲಿ ಖರ್ಗೆ ಅವರು ಮಾತಾಡಿದ್ರು. ಯಾವ ಒಬ್ಬ BJP ಅಥವಾ NDA ಸದಸ್ಯರು ಅದಕ್ಕೆ ಅಡ್ಡಪಡಿಸಲಿಲ್ಲ. ಆದರೆ ಮೋದಿಯವರು ಮಾತಾಡೋದಕ್ಕೆ ನಿಂತಾಗ ಇಡೀ ಭಾಷಣ ಶುರುವಾದಾಗಲಿಂದ ಮುಗಿಯೋವರೆಗೂ ಒಂದು ಕ್ಷಣ ಬಿಡದೆ ಗಲಾಟೆ ಮಾಡಿದ್ರು. ಗಮನ ಸೆಳೆಯೋದಕ್ಕೆ ಗಲಾಟೆ ಮಾಡ್ತಾ ಇದ್ದೀರಾ, ಅಥವಾ ಅವರು ಮಾತಾಡಿದ್ರೆ ನಿಮ್ಮ ನಿಜ ಬಣ್ಣ ಬಯಲಾಗತ್ತೆ ಅಂತ ಹೆದರ್ಕೊಂಡ್ರ? ನೋಡಿ, ಈ ಬಾರಿ ಇಂಡಿಯಾ ಅಲಯನ್ಸ್ನ ಸಂಖ್ಯೆ ಸ್ವಲ್ಪ ಜಾಸ್ತಿ ಆಗಿದೆ. ಆ ಸಂಖ್ಯೆ ಜಾಸ್ತಿ ಆಗೋದ್ರ ಜೊತೆಗೆ ಜವಾಬ್ದಾರಿ ಕೂಡ ಜಾಸ್ತಿ ಆಗಬೇಕಿತ್ತು. ಮೊದಲನೇ ಬಾರಿಗೆ ರಾಹುಲ್ ಗಾಂಧಿಯವರಿಗೆ ಒಂದು ಸಾಂವಿಧಾನಿಕ ಪೋಸ್ಟ್ ಸಿಕ್ಕಿದೆ. ಅದರಲ್ಲಿ ಅವರು ಪರಿಪಕ್ವತೆಯನ್ನು ಪ್ರದರ್ಶನ ಮಾಡಬೇಕಿತ್ತು. ಆದರೆ ಬಾಲಕ ಬುದ್ಧಿಯ ಪ್ರದರ್ಶನ ಮಾಡಿದ್ರು. ಸಾಲು ಸಾಲು ಸುಳ್ಳುಗಳು. MSP ಕೊಡ್ತಿಲ್ಲ ಅಂತ ಹೇಳಿದ್ರು. ಆಗ ಕೃಷಿ ಸಚಿವರು ನಿಂತ್ಕೊಂಡು ಸಮಜಾಯಿಷಿ ಕೊಡಬೇಕಾಯ್ತು. ಅಗ್ನಿವೀರಲ್ಲಿ ಕಾಂಪನ್ಸೇಷನ್ ಕೊಟ್ಟಿಲ್ಲ ಅಂತ ಹೇಳಿದ್ರು. ರಕ್ಷಣಾ ಸಚಿವರು ನಿಂತುಬಿಟ್ಟು ನಿಜ ಹೇಳಬೇಕಾಯ್ತು. ನಾಚಿಕೆ ಆಗಲಿಲ್ವ ನಿಮಗೆ ಫ್ಲೋರಲ್ಲಿ ಹಸಿ ಹಸಿ ಸುಳ್ಳು ಹೇಳೋದಕ್ಕೆ? ಈಶ್ವರನ ಫೋಟೋ ಇಟ್ಕೊಂಡು ಪ್ರದರ್ಶನ ಮಾಡಿದ್ರಿ. ಯಾವ ಶಿವನನ್ನು ನಾವು ದೇವ್ರ ಕೋಣೆಯಲ್ಲಿಟ್ಟು ಭಕ್ತಿಯಿಂದ ಪೂಜೆ ಮಾಡ್ತೀರಿ, ಅವನು ತಂದು ಟೇಬಲ್ ಮೇಲೆ ಬಿಸಾಕೊಂಡು ಅದರ ಪ್ರದರ್ಶನ ಮಾಡಿದ್ರಿ. ನಾನು ಈಶ್ವರನ ಭಕ್ತ ಅಂತ ಹೇಳಿದ್ರಿ. ಆದರೆ ಪಾರ್ಲಿಮೆಂಟ್ ಸದಸ್ಯನಾಗಿ ಓದ್ ತಗೋಬೇಕಾದ್ರೆ ಯಾಕೆ ದೇವರ ಹೆಸರಲ್ಲಿ ಪ್ರಮಾಣ ಮಾಡಲಿಲ್ಲ? 2014ರಲ್ಲಿ ದೇವರ ಹೆಸರಲ್ಲಿ ಪ್ರಮಾಣ ಮಾಡೋಕ್ಕಾಯ್ತು, ಈ ಸರಿ ಯಾಕೆ ಆಗಲಿಲ್ಲ? ನಾವೆಲ್ಲ ನೋಡ್ತಾ ಇದ್ವಿ. ಅಕಸ್ಮಾತ್ ಪ್ರತಿಪಕ್ಷದ ಯಾರಾದರೂ ಒಬ್ಬರು ಮಾತಾಡ್ಬೇಕಾದ್ರೆ BJPಯವರನ್ನ ಡಿಸ್ಟರ್ಬ್ ಮಾಡ್ತಾ ಇದ್ರೆ BJPಯ JP Nadda ಅವರು ನಿಂತು ಕೂತ್ಕೊಳ್ಳಿ ಕೂತ್ಕೊಳ್ಳಿ ಅಂತ ಹೇಳಿ ಕೂರಿಸ್ತಾ ಇದ್ರು. ಆದರೆ ನೀವೇನು ಮಾಡಿದ್ರಿ ರಾಹುಲ್ ಗಾಂಧಿ ಅವರೇ? ಎಲ್ರಿಗೂ ಹುರಿದುಂಬಿಸ್ತಾ ಇದ್ರಿ, ಹೋಗಿ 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 ಒಳಗಡೆಗೆ ನುಗ್ಗಿ ಗಲಾಟೆ ಮಾಡಿ ಅಂತ ಹೇಳಿ. ಈ ಚುನಾವಣೆ ವಿಶೇಷ ಅಂದರೆ ಇದು ಮೋಸ್ಟ್ಲಿ ಜಗತ್ತಲ್ಲೇ ಮೊದಲನೇ ಚುನಾವಣೆ ಅನಿಸುತ್ತೆ. ಅದು ರಿಸಲ್ಟ್ ಬಂದಾಗ ಎಲ್ಲರ ಆಫೀಸಲ್ಲೂ ಪಟಾಕಿ ಹೊಡೆದ್ರು. ಗೆದ್ದವರು BJPಯವರು ಪಟಾಕಿ ಹೊಡೆದ್ರು, NDA ಅವರು ಪಟಾಕಿ ಹೊಡೆದ್ರು, ಸೋತವರು ಕಾಂಗ್ರೆಸ್ಸು ಪಟಾಕಿ ಹೊಡೆದ್ರು, ಇಂಡಿಯಾ ಅಲಯನ್ಸ್ ಅವರು ಪಟಾಕಿ ಹೊಡೆದ್ರು, ಎಲ್ಲರೂ ಖುಷಿಯಾಗಿದ್ದರು. ಈ ನಮ್ಮಲ್ಲಿ ಒಂದು ಸುಧಾಂಶು ಚತುರ್ವೇದಿ ಅದನ್ನೇ ಹೇಳ್ತಾ ಇದ್ರು ಒಂದು ಇಂಟರ್ವ್ಯೂನಲ್ಲಿ, 3 ಗ್ರೇಡ್ ಬರ್ತಾಯಿತ್ತು ಮುಂಚೆ, ಅಂದರೆ ನಮ್ಮಲ್ಲಿ ಬರ್ತಾಯಿತ್ತಲ್ಲ ಫಸ್ಟ್ SLC result ಬಂದಾಗ first class, second class, third class ಅಂತ ಜಸ್ಟ್ ಪಾಸು. ಈ ಜಸ್ಟ್ ಪಾಸ್ ಆಗಿರೋರು ಅವ್ರಿಗೆ ಖುಷಿ ತಡ್ಕೊಳಕ್ಕೆ ಆಗ್ತಿರ್ಲಿಲ್ಲ, ಕುಣಿದಾಡ್ತಿರೋರು. ಆದರೆ ಈ ಫಸ್ಟ್ ಕ್ಲಾಸ್ ಬಂದಿರೋನು ನಾನು ಡಿಸ್ಟಿಂಕ್ಷನ್ ಬರಲಿಲ್ವಲ್ಲ ಅಂತೇಳಿ ಸಪ್ಪು ಕೂತ್ಕೊಂಡಿರ್ತಿದ್ರು. ಈ ಥರ್ಡ್ ಕ್ಲಾಸ್ ಬಂದಿರೋರಿಗೆ ಅಂದರೆ 3 ರೋಮನಲ್ಲಿ ಬರ್ತಾ ಇತ್ತರಲ್ಲ ರಿಸಲ್ಟು, ಆ ಥರ್ಡ್ ಕ್ಲಾಸ್ ಬಂದಿರೋ ಹುಡುಗ ಹೇಳ್ತಿದ್ದ, ನಾನು ಒಬ್ಬನೇ ಅಲ್ಲ, ನನಗೆ ಇಬ್ಬರು ಬಾಡಿಗಾರ್ಡ್ ಇದ್ದಾರೆ ಅಂತೇಳಿ. ಆದರೆ ಫಸ್ಟ್ ಕ್ಲಾಸ್ ಬಂದಿರೋನಿಗೆ ಪಾಪ ಅವನು ಒಂಟಿ. ಅದರ ಜೊತೆಗೆ ರಾಹುಲ್ ಗಾಂಧಿ ಅವರಿಗೆ ಒಂದು ಅದೃಷ್ಟದ ಅವಕಾಶ, ಏನು ಒಂದು ಕಾನ್ಸ್ಟಿಟ್ಯೂಷನಲ್ ಪೋಸ್ಟ್, ವಿರೋಧ ಪಕ್ಷದ ನಾಯಕ ಸ್ಥಾನ. ಯಾವ ಸ್ಥಾನವನ್ನು ಅಟಲ್ ಬಿಹಾರಿ ವಾಜಪೇಯಿ ಅವರು, ಅಡ್ವಾಣಿ ಅವರು, ಜೇಟ್ಲಿ ಅವರು, ಸುಷ್ಮಾ ಸ್ವರಾಜ್ ಅವರು, ಮನಮೋಹನ್ ಸಿಂಗ್ ಅವರು ಇಂಥವರೆಲ್ಲ ನಿಭಾಯಿಸಿದ್ರು. ಅಂಥ ಪವಿತ್ರ ಸ್ಥಾನ ಏನು ಎಫರ್ಟ್ ಆಗದೆ ರಾಹುಲ್ ಗಾಂಧಿಗೆ ಇದೊಂದು ಸುವರ್ಣ ಅವಕಾಶ. ಇದನ್ನು ಉಪಯೋಗಿಸ್ಕೊಂಡ್ರೆ ಬೆಳೀತಾರೆ, ಉಪಯೋಗಿಸ್ಕೊಳ್ಳದೆ ಹಾಳಾದರೆ ಅವರೊಬ್ಬರೇ ಹಾಳಾಗೋದಿಲ್ಲ, ಇಡೀ ಪಕ್ಷ ಹಾಳಾಗುತ್ತೆ. ಥರ್ಡ್ ಅಟೆಂಪ್ಟಲ್ಲೂ ಕೂಡ 3 ಡಿಜಿಟ್ ಬರದೇ ಇದ್ರೂ ಒಂದು ಅವಕಾಶ ಸಿಕ್ಕಿದೆ, ಅವಕಾಶನ ಸರಿಯಾಗಿ ಉಪಯೋಗಿಸ್ಕೋಬೇಕು. ಯಾಕೆ ಇಷ್ಟೊಂದು ಕೂಗಾಟ ಚೀರಾಟ ಅಂತ ಹೇಳಿದ್ರೆ, ನೋಡಿ, ರಿಸಲ್ಟ್ ಬಂದ ಮೇಲೆ ಇವ್ರಿಗೆಲ್ಲರಿಗೂ ಅನ್ಸೋಕ್ಕೆ ಶುರುವಾಗಿತ್ತು modi ವೀಕ್ ಆಗೋಗ್ತಾರೆ. ಯಾರೋ ಕೆಲವರು ಹೇಳ್ತಾಯಿದ್ರು modi ಪ್ರಧಾನಮಂತ್ರಿನೇ ಆಗೋದಿಲ್ಲ ಅಂತೇಳಿ. modi ಪ್ರಧಾನಮಂತ್ರಿ ಆದರು. ಅದಾದಮೇಲೆ ಅನ್ಕೊಳ್ಳೋಕೆ ಶುರು ಮಾಡಿದ್ರು, ಅಲ್ಲಲ್ಲೇ ತಿಕ್ಕಾಟ ಶುರುವಾದ ಮಿನಿಸ್ಟ್ರಿಗಳು ಘೋಷಣೆ ಆದಾಗ ಅಂತೇಳಿ. TDP 4 ಕೇಳ್ತಿದೆ, 5 ಕೇಳ್ತಿದೆ, ನಿತೀಶ್ 5 ಕೇಳ್ತಾವ್ರೆ, 6 ಕೇಳ್ತಾವ್ರೆ ಅಂತೇಳಿ. ಅದು ಯಾವುದೂ ಆಗಲಿಲ್ಲ. modi ಏನು ತೀರ್ಮಾನ ಮಾಡಿದ್ರು ಅದಕ್ಕೆ ಎಲ್ಲರೂ ಸರ್ವಸಮ್ಮತದಿಂದ ಒಪ್ಕೊಂಡ್ರು, modi ಜೊತೆ ನಿಂತ್ಕೊಂಡ್ರು. ಸುಸೂತ್ರವಾಗಿ ಮಿನಿಸ್ಟ್ರಿ ಆಯಿತು, BJPದೆ ಅಪ್ಪರ್ ಹ್ಯಾಂಡ್ ಆಯಿತು, ಯಾರೂ ಅಬ್ಜೆಕ್ಟ್ ಮಾಡಲಿಲ್ಲ. ಮುಂದೆ ಅವ್ರು ಅಂದ್ಕೊಂಡ್ರು ಸ್ಪೀಕರು ಡೆಪ್ಟಿ ಸ್ಪೀಕರ್ ಟೈಮಲ್ಲಿ ಇಡೀ NDAನೇ ಒಡೆದೋಗ್ಬಿಡುತ್ತೆ ಅಂತೇಳಿ. ಸ್ಪೀಕರ್ ಕೂಡ modi ಯಾರು ಹೇಳಿದ್ರು ಅದೇ ಓಂ ಬಿರ್ಲಾ ಅವರಾದರು. ಎಲ್ಲರೂ ಗಟ್ಟಿಗೆ ನಿಂತ್ಕೊಂಡು NDA partners. ಇದೇ ರಾಹುಲ್ ಗಾಂಧಿ ಎಲೆಕ್ಷನ್ ಮಾಡೋಣ ಅಂತ ಹೇಳಿದ್ರು ಅದಕ್ಕೆ ತೋರ್ಪಡಿಕೆಗೆ. ಆದರೆ ರಿಸಲ್ಟ್ ಅನೌನ್ಸ್ ಆದಮೇಲೆ ವೋಟ್ ಡಿವಿಷನ್ಗೆ ಕೇಳಲಿಲ್ಲ. ಯಾಕೆ ವೋಟ್ ಡಿವಿಷನ್ಗೆ ಕೇಳಲಿಲ್ಲ ಅಂತ ಹೇಳಿದ್ರೆ, ಇಂಡಿಯಾ ಅಲಯನ್ಸ್ ಮೇಲೆ ಅವ್ರಿಗೆ ನಂಬಿಕೆ ಇರಲಿಲ್ಲ, ಯಾರ ಜೊತೆಲಿ ನಿಲ್ತಾರೆ ಯಾರ ಜೊತೆ ನಿಲ್ಲಲ್ಲ. ಆಗಲೇ TMC ನಿಧಾನಕ್ಕೆ ಕೈ ಕೊಡೋ ಸೂಚನೆ ಕೊಡ್ತಾ ಹೋಗಿತ್ತು. ಆಮೇಲೆ ಮೋದಿಯವ್ರ ಮೇಲೆ ಹೆಚ್ಚು ಒತ್ತಡ ಹಾಕ್ಬಿಟ್ರೆ ಹೇಗೂ ವೀಕ್ ಆಗಿದ್ದಾರೆ, ಡೆಪ್ಟಿ ಸ್ಪೀಕರ್ ನಮಗೆ ಬಿಟ್ಕೊಟ್ಬಿಡ್ತಾರೆ ಅಂದ್ಕೊಂಡ್ರು. ಯಾವ ರೀತಿ ಟ್ರೆಡಿಷನ್ ಇತ್ತು ಆ ರೀತಿಯಲ್ಲಿ ಅದಕ್ಕೂ ಬಗ್ಗಂಗೆ ಕಾಣ್ತಾ ಇಲ್ಲ. ಪಾರ್ಲಿಮೆಂಟಲ್ಲಿ ಮಾತಾಡಿ ಮೋದಿಯವ್ರನ್ನ ಬಗ್ಗಿಸ್ಬೋದು ಅಂದ್ಕೊಂಡ್ರು. ಮೋದಿಯವರು ಇನ್ನಷ್ಟು ಸ್ಟ್ರಾಂಗ್ ಆದರು. ಅವರು ಅಬ್ಬರಿಸಿದ್ದನ್ನು ಇಡೀ ದೇಶ ಕೇಳಿಸ್ಕೊಂಡಿದ್ದಷ್ಟೇ ಅಲ್ಲ, ಇಡೀ ದೇಶಕ್ಕೆ ಅನ್ನಿಸ್ತು modi ದಿನ ದಿನಕ್ಕೂ ಅತಿ ಸ್ಟ್ರಾಂಗ್ ಆಗ್ತಾ ಇದ್ದಾರೆ ಅಂತೇಳಿ. ಹಾಗಾಗಿ ರಾಹುಲ್ ಗಾಂಧಿ ಹೋರಾಟದ ಟ್ರ್ಯಾಕ್ನ ಚೇಂಜ್ ಮಾಡಿಕೊಂಡ್ರು. ಇವತ್ತವರು ಹೋರಾಟ ಮಾಡ್ತಿರೋದು ಮೋದಿಯವ್ರ ಮೇಲಲ್ಲ, ಅವರ ವೋಟ್ ಬ್ಯಾಂಕನ್ನು ಗಟ್ಟಿ ಮಾಡ್ಕೊಳ್ಳೋದಕ್ಕೆ. ಇದು ಅವರ ಇಂಡಿಯಾ ಅಲಯನ್ಸ್ ಪಾರ್ಟ್ನರ್ಗೆ ಒಂದು ಎಚ್ಚರಿಕೆ ಗಂಟೆ ಆಗಬೇಕು.
ಹೇಗೆ ನಡೀತು ನೋಡಿ ಇಕೋಸಿಸ್ಟಮು ಮತ್ತು ಚುನಾವಣೆ. ಒಂದು ಉದಾಹರಣೆ ಕೊಡ್ತೀನಿ ನಿಮಗೆ. ಇಡೀ ದೇಶದಲ್ಲಿ ಮೊನ್ನೆ ಚುನಾವಣೆಯಲ್ಲಿ ಅತಿ ಹೆಚ್ಚು ಅಂತರದಿಂದ ಗೆದ್ದಿದ್ದು ಅಸ್ಸಾಂನ ದುಬ್ರಿ ಲೋಕಸಭಾ ಕ್ಷೇತ್ರ. ಕಾಂಗ್ರೆಸ್ನ ಅಕಿಬುಲ್ ಹಸನ್ ಗೆದ್ದರು. ಗೆಲ್ಲೋ ಮಾರ್ಜಿನ್ ಎಷ್ಟು ಗೊತ್ತಾ? 10,25,000ಕ್ಕೂ ಹೆಚ್ಚು. ಗೆದ್ದಿದ್ದು ಯಾರ ಮೇಲೆ? ಬದ್ರುದ್ದೀನ್ ಅಜ್ಮಲ್ ಮೇಲೆ. ಯಾರು ಇಡೀ ಅಸ್ಸಾಮು ನಾರ್ತ್ ಈಸ್ಟ್ನ ಮುಸಲ್ಮಾನರ ಒಂಥರ ಠೇಕೆದಾರಾಗಿದ್ರು ಅವ್ರ ಮೇಲೆ. ಆ ದುಬ್ರಿ ಅಂತ ಕ್ಷೇತ್ರ ಇದೆಯಲ್ಲ, ಇದು ಡೆಮೋಗ್ರಫಿ ಆಗಿದೆ ಅಂತ ಹೇಳಿದ್ರೆ ಕಳೆದ 20-25 ವರ್ಷದಿಂದ ಅದರ ಕಂಪ್ಲೀಟ್ ಡೆಮೋಗ್ರಫಿ ಚೇಂಜ್ ಆಗಿದೆ. ಎಲ್ಲ ಬಾಂಗ್ಲಾದೇಶಿಗಳು ಇನ್ಫಿಲ್ಟ್ರೇಟ್ ಆಗೋಗಿದ್ದಾರೆ. ಅತಿ ಹೆಚ್ಚು ಕಾನ್ಸಂಟ್ರೇಟ್ ಆಗಿರ್ತಕ್ಕಂಥದ್ದು ಮುಸ್ಲಿಮ್ಸು. ಇಲ್ಲಿ ಬದ್ರುದ್ದೀನ್ ಅಜ್ಮಲ್ನೇ ಹೀನಾಯವಾಗಿ ಸೋಲಿಸಿ ಕಾಂಗ್ರೆಸ್ಗೆ ಅಷ್ಟೂ ಮುಸಲ್ಮಾನರು ಓಟ್ ಹಾಕಿದ್ದಾರೆ. ಇದು ಕೇವಲ ಅಸ್ಸಾಂನ ಒಂದು ಕ್ಷೇತ್ರದ ಮಾತ್ರ ಅಲ್ಲ, ಇಡೀ ದೇಶದಲ್ಲಿ ಮುಸ್ಲಿಂ ವೋಟಿಂಗ್ ಕಾಂಗ್ರೆಸ್ ಪರವಾಗಿ ಆಯಿತು. ಆ ದುಬ್ರಿಯನ್ನ ಒಂದು ಮಿನಿ ಬಾಂಗ್ಲಾದೇಶ್ ಅಂತಾರೆ. ಯಾಕೆ ಇದ್ರ ಉದಾಹರಣೆ ಕೊಡ್ತಿದ್ದೀನಿ ಅಂತ ಹೇಳಿದ್ರೆ, ಯಾರು ಇಲ್ಲಿವರೆಗೆ ಮುಸ್ಲಿಂನ ವಾರಸುದಾರರು ಅಂದ್ಕೊಂಡಿದ್ರು ಈ ಸಣ್ಣ ಪುಟ್ಟ ಪಕ್ಷಗಳು ಮತ್ತು ಪ್ರಾದೇಶಿಕ ಪಕ್ಷಗಳು, ಈ ಪಕ್ಷಗಳಿಂದ ಮುಸ್ಲಿಂ ಓಟನ್ನ ಕಾಂಗ್ರೆಸ್ ಕಿತ್ಕೊಂತು, ಕಂಪ್ಲೀಟ್ ಆಗಿ ಕಿತ್ಕೊಂತು. ಅದಕ್ಕೆ ಮೋದಿಜಿಯವರು ಹೇಳಿದ್ದು ಪಾರ್ಲಿಮೆಂಟಲ್ಲಿ, ಕಾಂಗ್ರೆಸ್ ಪರಜೀವಿ. ಪರಜೀವಿ ಅಂದ್ರೆ ಏನು ಮಾಡುತ್ತೆ? ತಾನು ಯಾವ ದೇಹದಲ್ಲಿರ್ತೀಯ ಆ ದೇಹವನ್ನೇ ತಿಂದು ತಾನು ಬದುಕುತ್ತೆ ಅಂತ ಹೇಳಿ. ನೋಡಿ, ಉದಾಹರಣೆಗೆ ಕೇರಳದಲ್ಲಿ ಕಾಂಗ್ರೆಸ್ 14 ಸೀಟ್ ಗೆದ್ದಿದ್ದು ಮುಸ್ಲಿಂ ಲೀಗ್ನ ಹೆಲ್ಪಿಂದ. ಮಹಾರಾಷ್ಟ್ರದಲ್ಲಿ 14 ಸೀಟ್ ಗೆಲ್ತು. ಯಾರ ಶಕ್ತಿಯಿಂದ ಅದು? ಮಹಾವಿಕಾಸ್ ಅಗಡಿ ಶಕ್ತಿಯಿಂದ. ಉತ್ತರ ಪ್ರದೇಶದಲ್ಲಿ 6 ಸೀಟ್ ಗೆಲ್ತು, 9.5% ವೋಟ್ ಶೇರ್ ಬಂತು. ಯಾರಿಂದ? ಸಮಾಜವಾದಿ ಪಾರ್ಟಿಯಿಂದ. ಆದರೆ ಎಲ್ಲೆಲ್ಲಿ ಸ್ವಂತ ಬಿಜೆಪಿನ ಎದುರಿಸೋಕೋಯ್ತು, 13 ರಾಜ್ಯದಲ್ಲಿ 0 ಸುತ್ತಿತು. ನೋಡಿ, ಕಳೆದ ವಿಧಾನಸಭಾ ಚುನಾವಣೆಯಲ್ಲೂ ಅಷ್ಟೇ, ಕರ್ನಾಟಕದಲ್ಲಿ JDS vote share ಕಿತ್ಕೊಂತು, ತೆಲಂಗಾಣದಲ್ಲಿ BRS vote share ಕಿತ್ಕೊಂತು. ಅಂದರೆ ಎಲ್ಲ ಸಣ್ಣ ಪುಟ್ಟ ಪಕ್ಷಗಳ ಓಟನ್ನು ಕಿತ್ಕೊಂಡು ಕಿತ್ಕೊಂಡು ಕಾಂಗ್ರೆಸ್ ಬೆಳೀತಾ ಇದೆ. 1989, 90, 90ರ ದಶಕದಲ್ಲಿ ಮುಲಾಯಂ ಸಿಂಗ್ ಯಾದವ್ ಮತ್ತು ಲಾಲು ಪ್ರಸಾದ್ ಯಾದವ್ ಅವರು ಈ ಮುಸ್ಲಿಂ ಓಟ್ಗಳನ್ನು ಕಾಂಗ್ರೆಸ್ನಿಂದ ಕಿತ್ತಿದ್ರು. ಈಗ ಅದು ರಿವರ್ಸ್ ಆಗ್ತಾ ಇದೆ. ಇವತ್ತು ಕಾಂಗ್ರೆಸ್ಗೆ ಯಾವತ್ತು ಮನೆ ತೋರಿಸ್ಬಾರ್ದು, ಹಂಗಾಗಿದೆ ಪರಿಸ್ಥಿತಿ. ಮನೆ ತೋರಿಸಿದ್ರೆ ಸಾಕು, ನೀವು ಆ ಮನೆನ ಆಕ್ರಮಿಸ್ಕೊಂಡ್ಬಿಟ್ಟಿರ್ತಾರೆ. ಅದಕ್ಕೆ ಮುಲಾಯಂ ಸಿಂಗ್ ಯಾದವ್ ಯಾವತ್ತೂ ಕಾಂಗ್ರೆಸ್ ಜೊತೆ ಅಲಯನ್ಸ್ ಮಾಡ್ಕೊಳ್ಳಿಲ್ಲ. 2017ರಲ್ಲಿ ಅವ್ರ ಮಗ ಅಖಿಲೇಶ್ ಮಾಡ್ಕೊಳ್ಳೋಕೆ ಹೋದಾಗ್ಲೂ ದೊಡ್ಡದಾಗಿ ವಿರೋಧ ಮಾಡಿದರು. ಅವ್ರಿಗೆ ಗೊತ್ತಿತ್ತು ಕಾಂಗ್ರೆಸ್ ಸಹವಾಸ ಮಾಡಿದ್ರೆ ನಾವೇ ಹಾಳಾಗ್ತೀವಿ ಅಂತ ಹೇಳಿ. ನೋಡಿ, ಇವತ್ತು ಬಿಹಾರಲ್ಲಿ ತೇಜಸ್ವಿದು ಒಂಥರ ನೋವಿನ ಕತೆ ಆಗೋಗಿದೆ. ಸೀಟ್ಗಳೇ ಬರ್ತಾ ಇಲ್ಲ, ಇರೋಬರೋ ವೋಟ್ ಶೇರು ಕಾಂಗ್ರೆಸ್ ಕಿತ್ಕೊತಾ ಇದೆ. ಹಾಗಾಗಿ ಅವರು ಕಳೆದ ವಿಧಾನಸಭಾ ಚುನಾವಣೆಯಲ್ಲೂ ರಾಹುಲ್ ಗಾಂಧಿಗೆ ಒಳಗೆ ಬಿಡೋಕೆ ಬಿಟ್ಟಿರಲಿಲ್ಲ. ಈ ಚುನಾವಣೆಯಲ್ಲೂ ಅಷ್ಟೇ, ರಾಹುಲ್ಗಾಗಲಿ ಪ್ರಿಯಾಂಕಾ ಗಾಂಧಿಗಾಗಲಿ ರ್ಯಾಲಿ ಮಾಡೋಕ್ಕೆ ಬಿಟ್ಟಿಲ್ಲ. ಯಾಕೆಂದ್ರೆ ಅವ್ರಿಗೆ ಚೆನ್ನಾಗಿ ಗೊತ್ತು ಕಾಂಗ್ರೆಸ್ಸಿಂದ ತನಗೇನು ಆಗಬೇಕಾಗಿಲ್ಲ, ತನಗೆ ಶಕ್ತಿನೂ ಸಿಗೋದಿಲ್ಲ ಅಂತ. ಉತ್ತರ ಪ್ರದೇಶದಲ್ಲೂ ಅಖಿಲೇಶ್ ಯಾದವ್ಗೆ ಇದೇ ಕತೆ ಆಗುತ್ತೆ. ಉತ್ತರ ಪ್ರದೇಶದಲ್ಲಿ ಇಷ್ಟು ದಿವಸ ಮುಸಲ್ಮಾನರು ಸಮಾಜವಾದಿ ಪಾರ್ಟಿ ಜೊತೆ ನಿಂತ್ಕೊಂಡಿದ್ರು.
ಆದರೆ ಈಗ ಬಾಬ್ರಿ ಮಸೀದಿನೇ ಉಳಿದಿಲ್ಲ, ಇನ್ನು ಯಾಕೆ ನಿಂತ್ಕೋತಾರೆ? ಇವತ್ತು ಅವ್ರಿಗೂ ಅನ್ಸೋಕ್ಕೆ ಶುರು ಮಾಡಿದೆ, ಇಡೀ ದೇಶದಲ್ಲಿ ಕಾಂಗ್ರೆಸ್ ಇದೆ, ನಾವು ಕಾಂಗ್ರೆಸ್ ಜೊತೆ ನಿಲ್ಲಬೇಕು ಅಂತೇಳಿ ಸಮಾಜವಾದಿ ಪಾರ್ಟಿಗೆ ಕೈ ಕೊಡೋಕ್ಕೆ ಶುರು ಮಾಡಿದ್ದಾರೆ. ಮೊನ್ನೆ ನೋಡಿ ಎಂಥ ದುರಂತ ಅಂತ ಹೇಳಿದ್ರೆ ಅಖಿಲೇಶ್ದು, ರಾಹುಲ್ ಗಾಂಧಿ ಈಗ ಉತ್ಸಾಹ ಜಾಸ್ತಿ ಆಗಿ ಉತ್ತರ ಪ್ರದೇಶದ ಟೂರ್ನ ಘೋಷಣೆ ಮಾಡೋರೆ. 403 ಕ್ಷೇತ್ರದಲ್ಲಿ ಟೂರ್ ಮಾಡ್ತಾರಂತೆ. ಈಗ ಮುಂದೆ ವಿಧಾನಸಭಾ ಚುನಾವಣೆ ಇದೆ, ನೀವು SP ಜೊತೆ ಹೋದರೆ ನಿಮ್ಗೆ ಸಿಗೋದು 50, 60, 70 ಸೀಟು, ಆದರೆ ಇವ್ರು 403ಕ್ಕೂ ಟೂರ್ ಮಾಡ್ತಾರೆ ಅಂತ ಅರ್ಥ ಏನು? ಯಾರ ಓಟ್ನ ಕಿತ್ಕೊಳ್ಳೋದಕ್ಕೆ? ಇದೇ ಸಮಾಜವಾದಿ ಪಾರ್ಟಿ ಓಟ್ ಕಿತ್ಕೊಳ್ಳೋದಕ್ಕೆ. ಕೇರಳದಲ್ಲಿ ಇದು ಮುಸ್ಲಿಂ ಲೀಗ್ ನಿಧಾನಕ್ಕೆ ಅರ್ಥ ಆಗ್ತಾ ಇದೆ ನೋಡಿ. ವಯನಾಡಲ್ಲಿ ಸೋಲಾದ ಮೇಲೆ CPM ಪಾರ್ಟಿದು ಇಲ್ಲಿವರೆಗೂ ಅವಲೋಕನ ಸಭೆ ಆಗಿಲ್ಲ. ಆದರೆ ರಾಹುಲ್ ಗಾಂಧಿಯನ್ನು ಗೆಲ್ಲಿಸಿದಂತಹ ಮುಸ್ಲಿಂ ಲೀಗು ಅವಲೋಕನ ಬೈಠಕ್ ಮಾಡ್ತಾ ಇದೆ. ಎಲ್ಲೋ ಹೊಡ್ತಾ ಹೊಡಿತಾ ಇದೆ ಅಂತ ಅವ್ರಿಗೆ ಅನ್ಸೋಕ್ಕೆ ಶುರುವಾಗಿದೆ. ಅದಕ್ಕೋಸ್ಕರನೇ ಮಮತಾ ಬ್ಯಾನರ್ಜಿ ಬಂಗಾಲಲ್ಲಿ ಕಾಂಗ್ರೆಸ್ಸನ್ನು ಹತ್ತಿರ ಸೇರಿಸಿರಲಿಲ್ಲ. ಅದಕ್ಕೇನೆ ಏನಾಯಿತು, ಇವತ್ತು ಇಡೀ ರಾಜ್ಯವನ್ನು ಆಳ್ತಾ ಇದ್ದಾರೆ ಅವರು. ಇಡೀ ರಾಜ್ಯದಲ್ಲಿ ಮತ್ತೆ ಅತಿ ಹೆಚ್ಚು ಸೀಟ್ ತೊಗೊಂಡು ಬಂದಿದ್ದಾರೆ. ಈಗ ಮೇನ್ ವಿಷಯಕ್ಕೆ ಬರೋಣ, ಬಾಲಕ ಬುದ್ಧಿಗೆ ಎಲ್ಲೆಲ್ಲೋ ಹೇಳ್ಕೊಂಡೋಯ್ತು ಮಾತಾಡ್ತಾ. ನೋಡಿ, ಈ ಬಾಲಕ ಬುದ್ಧಿ ಚಿಕ್ಕ ಬಾಲಕರಲ್ಲಿದ್ದರೆ ಅದು ತುಂಬ ಚೆನ್ನಾಗಿರುತ್ತೆ, ನೋಡೋಕ್ಕೂ ಚೆನ್ನಾಗಿರುತ್ತೆ. ಆದರೆ 55 ವರ್ಷದ ಒಬ್ಬ ವ್ಯಕ್ತಿಗೆ ಬಾಲಕ ಬುದ್ಧಿ ಬಂದರೆ ಅದು ಮನೆಗೆ ಅಪಾಯ, ಅದು ಅಮಾಯಕತನ, ಪಾಪ ಏನು ಗೊತ್ತಾಗಲ್ಲ ಅಂತೇಳಿದ್ರೆ ಅದೇ ಇವಾಗ ಕಂಟಕ ಆಗಿರ್ತಕ್ಕಂಥದ್ದು. ಪ್ರಧಾನಮಂತ್ರಿ ಅಂತ ಗೌರವ ಇಲ್ಲದೆ ಬಾಯಿಗೆ ಬಂದಾಗೆ ಮಾತಾಡ್ತಾರೆ, ಹಸಿ ಹಸಿ ಸುಳ್ಳುಗಳನ್ನ ಹೇಳ್ತಾರೆ. ನಮ್ಮ ಸರ್ಕಾರ ಇದ್ದಿದ್ರೆ ಬಾಬರಿ ಮಸೀದಿ ಕೆಡವಕ್ಕೆ ಬಿಡ್ತಿರ್ಲಿಲ್ಲ ಅಂತಾರೆ, ಪ್ರಾಣ ಪ್ರತಿಷ್ಠೆಗೆ ಹೋಗಬಾರ್ದು ಅಂತೇಳಿ ವಿರೋಧ ಮಾಡ್ತಾರೆ. ಯಾವ್ಯಾವ ಜಾಗಗಳಿಗೆ ಹೋದರೆ ಸಮಾಜ ಒಡೆಯುತ್ತೆ ಅಂಥ ಜಾಗಗಳಿಗೆ ಹೋಗಿ ಭೇಟಿ ಕೊಡ್ತಾರೆ. ಅದನ್ನೇ ಹೇಳೋದು, ಬಾಲಕ ಬುದ್ಧಿ ಜಾಸ್ತಿ ಆದರೆ ಏನಾಗುತ್ತೆ? ಹೊಡೆದಾಡೋದು, ಕಿತ್ತಾಡೋದು, ಮನೇಲಿರೋ ಸಾಮಾನುಗಳನ್ನೆಲ್ಲ ಕಿತ್ತಾಕೋದು, ಅದೇ ಈಗ ಕಂಟಕಪ್ರಾಯ ಆಗಿರೋದು. ನೋಡಿ, ಇದು ಈ ಪಪ್ಪು ಪಾರ್ಟ್ 2 ಅಂತ ಹೇಳ್ತೀರಾ. ಈ ಸಾಂವಿಧಾನಿಕ ಹುದ್ದೆ ಸಿಕ್ಕಿದರೆ ಈಗ ಲೀಡರ್ ಆಫ್ ಅಪೋಸಿಷನ್, ಗಂಭೀರವಾದ ಸ್ಥಾನ, ಒಂದೊಂದು ಮಾತುಗೂ ಬೆಲೆ ಇರುತ್ತೆ ಅದರಲ್ಲಿ. ಆದರೆ ಮೊನ್ನೆ ಮಾಡಿರೋ ಭಾಷಣದಲ್ಲಿ ಹಲವಾರು ಪದಗಳನ್ನ ಎಕ್ಸ್ಪಂಜ್ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ ಎಲ್ಲಿಗೆ ಹೋಗಿ ನಿಂತು ಆ ಸ್ಥಾನಕ್ಕಿರ್ತಕ್ಕಂಥ ಗೌರವ ಯಾಕೆ ಎಕ್ಸ್ಪಂಜ್ ಮಾಡಿದ್ರು? ತಪ್ಪು ಹೇಳ್ತಾ ಇದ್ರು ಅಂತೇಳಿ. ಒಬ್ಬ ಶಾಡೋ ಪ್ರೈಮ್ ಮಿನಿಸ್ಟರ್ ಬಾಡಲ್ಲಿ ತಪ್ಪು ಬರೋದು ಅಂತ ಹೇಳಿದ್ರೆ ನೀವು 100 ವಿಷಯಗಳನ್ನ ಹೇಳಿ, ಆದರೆ ಸತ್ಯ ಮಾತ್ರ ಒಂದೇ ಆಗಿರುತ್ತೆ. ಚುನಾವಣಾ ರ್ಯಾಲಿಗಳಲ್ಲಿ ಏನು ಬೇಕಾದ್ರೂ ಹೇಳಿ ಬಾಯಿಗೆ ಬಂದಾಗ ಮಾತಾಡಿ ಓಡೋಗ್ತಾ ಇದ್ರು, ಅದು ಹೆಂಗೋ ನಡೆದೋಗ್ಬಿಡೋದು ಅದು. ಅದೇ ಪಾರ್ಲಿಮೆಂಟಲ್ಲಿ ಮಾತಾಡ್ಬೇಕಾದ್ರೆ ಅದರಲ್ಲೂ 4-5 ಸೀಟ್ ಜಾಸ್ತಿ ಬಂದ್ಬಿಟ್ಟಿದೆ, BJPಗೆ 4-5 ಸೀಟ್ ಕಡಿಮೆ ಬಂದ್ಬಿಟ್ಟಿದೆ ಅಂತೇಳಿ ಬಾಯಿಗೆ ಬಂದಂಗೆ ಮಾತಾಡಿದ್ರೆ ಅದರ ಪರಿಣಾಮ ಏನಾಗುತ್ತೆ ಅಂತೇಳಿ ಮೋದಿಯವರ ಭಾಷಣ ಕೇಳ್ಬಿಟ್ಟು ಇವ್ರಿಗೆ ಅರ್ಥ ಆಗಬೇಕಾಗಿತ್ತು. ಆದರೆ ಕಾಂಗ್ರೆಸ್ಸಿಗೆ ಅರ್ಥ ಆಗೋ ಮನಸ್ಥಿತಿನೇ ಇಲ್ಲ. BJP ಕೂಡ 2004ರಿಂದ 14ರವರೆಗೆ ವಿಪಕ್ಷದಲ್ಲಿತ್ತು. ಯಾವ ರೀತಿಯಾಗಿ ವಿಪಕ್ಷದ ನಾಯಕರುಗಳು ಬಿಹೇವ್ ಮಾಡಿದ್ರು, ಆಗಲೂ ಕೂಡ ಹಲವಾರು ಸ್ಟೇಟ್ಗಳಲ್ಲಿ BJP ಅಧಿಕಾರದಲ್ಲಿತ್ತು. ಆ ಅಧಿಕಾರದಲ್ಲಿದ್ದ ಜಾಗಗಳಲ್ಲೆಲ್ಲ ಪ್ರೂವ್ ಮಾಡಿ ತೋರಿಸ್ತು. ನೋಡಿ, ಉದಾಹರಣೆಗೆ ಮಧ್ಯಪ್ರದೇಶದಲ್ಲಿ ಕೃಷಿಯ ಡೆವಲಪ್ಮೆಂಟ್ ರೇಟು 2% 18-19% ಆಯಿತು. ಇದೇ UPA ಸರ್ಕಾರ ಮಧ್ಯಪ್ರದೇಶಕ್ಕೆ ಕೃಷಿ ಅವಾರ್ಡ್ಗಳನ್ನ ಕೊಡ್ತಾ ಹೋಯಿತು. ಗುಜರಾತ್ಗೆ 2008-9ರವರೆಗೆ ಆ ಪ್ರಶಸ್ತಿನ ನಿಲ್ಲಿಸೋವರೆಗೂ ಗುಜರಾತ್ಗೆ ಪ್ರಶಸ್ತಿಗಳು ಬರ್ತಾಯಿದ್ವು. BJP ವಿರೋಧ ಪಕ್ಷದಲ್ಲಿದ್ದಾಗ ಅಲ್ಲಿನ ರಾಜ್ಯ ಸರ್ಕಾರದ ಆಡಳಿತಗಳು ಒಂದು ಮಾಡಲನ್ನು ಮಾಡಿ ತೋರಿಸೋದು. ಗುಜರಾತ್ ಮಾಡಲ್ ಅಂತ ಫೇಮಸ್ ಆಯಿತು. ಕರ್ನಾಟಕದಲ್ಲಿ 0% ಕೃಷಿ ಸಾಲ ಕೊಟ್ಟರು ಫಸ್ಟ್ ಟೈಮ್. ಛತ್ತೀಸ್ಗಢಲ್ಲಿ ನಕ್ಸಲಿನ ನಿಯಂತ್ರಣ ಮಾಡಿದ್ರು, ಟ್ರೈಬಲ್ ವೆಲ್ಫೇರ್ ಮಾಡಿದ್ರು. ಉತ್ತರ ಪ್ರದೇಶದಲ್ಲಿ ಕಲ್ಯಾಣ್ ಸಿಂಗಿಂದ ರಾಜನಾಥ್ ಸಿಂಗ್ವರೆಗೂ ಲಾ ಆ್ಯಂಡ್ ಆರ್ಡರ್ನ ಕಂಟ್ರೋಲಿಗೆ ತೊಗೊಂಬಂದರು. ಎಲ್ಲಿ ಅಧಿಕಾರದಲ್ಲಿರ್ತೀವಿ ಅಲ್ಲಿ ಮಾಡಲ್ ಮಾಡಿ ತೋರಿಸ್ಬೇಕು. ನೀವು ಹೇಳ್ತಾ ಹೋದ್ರಲ್ಲ ಚುನಾವಣೆ ಟೈಮಲ್ಲಿ ಕಟಾಕಟ್ ಕಟಾಕಟ್ ಅಂತೇಳಿ, ನಿಮ್ಮ ರಾಜ್ಯ ಸರ್ಕಾರದಲ್ಲಿ ಮಾಡಿ ತೋರಿಸಿ. 8,500 ತಿಂಗಳಿಗೆ ಹಾಕೋಕ್ಕಾಗಲಿಲ್ಲ ಅಂತ ಹೇಳಿದ್ರು 6,000 ಅಕ್ಕಿ ತೋರಿಸಿ. ನೀವು ಚುನಾವಣಾ ಭಾಷಣದಲ್ಲಿ ಬೆಲೆ ಕಡಿಮೆ ಮಾಡ್ತೀವಿ ನಮ್ಮ ಸರ್ಕಾರ ಬಂದರೆ ಅಂತ ಹೇಳ್ತೀರಿ. ಕರ್ನಾಟಕದಲ್ಲಿ ಪೆಟ್ರೋಲ್ ಬೆಲೆ ಜಾಸ್ತಿ ಆಗುತ್ತೆ, ಹಾಲಿನ ಬೆಲೆ ಜಾಸ್ತಿ ಆಗುತ್ತೆ. ಮತ್ತೆ ಚುನಾವಣೆ ಭಾಷಣದಲ್ಲಿ ಜಾತಿ ಗಣತಿ ಮಾಡ್ತೀವಿ ನಾವು ಅಧಿಕಾರಕ್ಕೆ ಬಂದರೆ ಅಂತ ಹೇಳ್ತೀರಿ. ನಿಮ್ಮ ರಾಜ್ಯಗಳಲ್ಲಿ ಜಾತಿ ಗಣತಿ ಕತೆ ಏನಾಗಿದೆ? ಕರ್ನಾಟಕದಲ್ಲಿ ಮಾಡಿದರೂ ಕೂಡ ಅಕ್ಸೆಪ್ಟ್ ಮಾಡ್ಕೊಂತ ಇಲ್ಲ. ಹಿಮಾಚಲ್ ಪ್ರದೇಶದಲ್ಲಿ ಯಾಕೆ ಮಾಡ್ತಾ ಇಲ್ಲ? ವಿರೋಧ ಪಕ್ಷದಲ್ಲಿದ್ದಾಗಲೂ BJP ಸರ್ಕಾರ ಇದ್ದ ಕಡೆಗೆಲ್ಲ ಕೃಷಿ 10%ಗಿಂತ ಗ್ರೋತ್ ಹೆಚ್ಚು ಜಾಸ್ತಿ ಆಯಿತು. ನೀವು 2004ರಿಂದ 14 ಇದ್ದಾಗಲೇ ಏನೂ ಮಾಡಲಿಲ್ಲ, ಈಗ ಮಾಡ್ತಿದ್ವಿ ಈಗ ಮಾಡ್ತೀವಿ ಅಂತ ಹೇಳಿದ್ರೆ ಇರೋ ಕಡೆ ಮಾಡಿ ತೋರಿಸಿ. ಈ ಬಾಲಬುದ್ಧಿ ಅವತಾರಗಳು ಒಂದಾ ಎರಡ? ಆ ಎಲೆಕ್ಷನ್ ಕಮಿಷನ್ ಮೇಲೆ ಹೋಗ್ತಾರ, EVM ಸರಿ ಇಲ್ಲ ಅಂತ ಗಲಾಟೆ. 2018ರಲ್ಲಿ ಪಂಜಾಬಲ್ಲಿ ಎಲೆಕ್ಷನ್ ಕಮಿಷನ್ನು ಸರಿ ಇದೆಯಂತೆ, ಯಾಕೆಂದ್ರೆ ಇವರಲ್ಲಿ ಗೆದ್ದಿದ್ರು. ಹರಿಯಾಣದಲ್ಲಿ ಸರಿ ಇಲ್ಲಂತೆ, ಹಿಮಾಚಲದಲ್ಲಿ ಸರಿ ಇದೆಯಂತೆ, ಉತ್ತರಾಖಂಡದಲ್ಲಿ ಸರಿ ಇಲ್ಲಂತೆ, ಡೆಲ್ಲಿನಲ್ಲಿ ಸರಿ ಇದೆಯಂತೆ, ಉತ್ತರ ಪ್ರದೇಶದಲ್ಲಿ ಸರಿ ಇಲ್ಲಂತೆ, ರಾಜಸ್ಥಾನ ಮತ್ತು ಛತ್ತೀಸ್ಗಢಲ್ಲಿ 2018ರಲ್ಲಿ ಸರಿ ಇತ್ತಂತೆ, ಈಗ ಸರಿ ಇಲ್ವಂತೆ. ಬೆಂಗಾಲಲ್ಲಿ, ತೆಲಂಗಾಣದಲ್ಲಿ, ಕರ್ನಾಟಕದಲ್ಲಿ ಈಗ ಸರಿ ಇದೆಯಂತೆ, ಮಹಾರಾಷ್ಟ್ರದಲ್ಲಿ ಸರಿ ಇಲ್ಲಂತೆ, ತಮಿಳುನಾಡಲ್ಲಿ, ಕೇರಳದಲ್ಲಿ ಸರಿ ಇದೆಯಂತೆ, ಅಸ್ಸಾಮಲ್ಲಿ, ತ್ರಿಪುರಾದಲ್ಲಿ, ಮೇಘಾಲಯದಲ್ಲಿ ಸರಿ ಇಲ್ವಂತೆ. ಇದೇ ತಾನೇ ಬಾಲಬುದ್ಧಿ ಅಂದರೆ. MSP Agniveer ಬಿಟ್ಬಿಡಿ, ಹಿಂದೂ ಐಡೆಂಟಿಟಿ ಮೇಲೇ ಪ್ರಹಾರ. ನಾನು ಹಿಂದೂ ಅಂತ ಬೇರೆ ಹೇಳ್ಕೊಂಡು ಅಲ್ಲ ರೀ, ಈಶ್ವರನ ಬಗ್ಗೆ ಮಾತಾಡ್ತಾರೆ. ಈಶ್ವರ ಲಯನ ದೇವತೆ. ಸೃಷ್ಟಿ ಮಾಡೋರು ಯಾರು, ಪಾಲನೆ ಮಾಡೋರು ಯಾರು, ಲಯ ಮಾಡೋರು ಯಾರು, ಇದರ ಕನಿಷ್ಠ ಜ್ಞಾನ ಬೇಕು ತಾನೇ. ಈಶ್ವರನನ್ನು ಅಹಿಂಸೆಗೆ ಹೋಲಿಸೋದು, ತ್ರಿಶೂಲವನ್ನು ಬಿಸಾಕ್ ಕೂತ್ಕೊಂಡ್ಬಿಟ್ಟಿದ್ದಾನಂತೆ ಈಶ್ವರ. ರಾಮನೇ ಕಾಲ್ಪನಿಕ, ರಾಮ ಇದ್ದಾನೆ ಅಂತ ಸಾಕ್ಷಿ ಕೊಡಿ ಅಂತ ಕೇಳ್ತಾ ಇದ್ದರು. ಈಗ ರಾಮನ ಎಲ್ಲ ಜಾಗದಲ್ಲೂ ನಾವು ಗೆದ್ದುಬಿಟ್ಟಿದ್ದೀವಿ ಅಂತಾರೆ. ಅಯೋಧ್ಯ, ಬಸ್ತಿ, ಪ್ರಯಾಗರಾಜು, ಕ್ಷೇತ್ರಗುಡ್ಡು, ನಾಸಿಕ್, ರಾಮ್ಟೆಕ್, ರಾಮೇಶ್ವರ ಇವೆಲ್ಲವೂ ನಾವು ಗೆದ್ದುಬಿಟ್ಟಿದ್ದೀವಿ ಅಂತಾರೆ. ಹಾಗಾದ್ರೆ ಇಲ್ಲಿವರೆಗೂ ಅಸ್ತಿತ್ವ ಪ್ರಶ್ನೆ ಮಾಡ್ತಾ ಇದ್ದಿದ್ದು? ಈ 21ನೇ ಶತಮಾನದ ಅತಿ ದೊಡ್ಡ ಇನ್ವೆನ್ಷನ್ ಅಂತ ಹೇಳಿದ್ರೆ ಅದು ಗಾಡ್ಸ್ ಪಾರ್ಟಿಕಲ್ಲು. ಅದು ಯುರೋಪ್ನ ಸನ್ ಲ್ಯಾಬಲ್ಲಿ ಮಾಡ್ತಾ ಇದ್ದಾರೆ. ಆ ಸನ್ ಲ್ಯಾಬ್ನ ಮುಂದೆ ದೊಡ್ಡದಾದ ನಟರಾಜನ ಪ್ರತಿಮೆಯನ್ನು ನಿಲ್ಲಿಸಿದ್ದಾರೆ. ಅಲ್ಲಿ ಒಂದು ದೊಡ್ಡ ಬೋರ್ಡ್ ಕೂಡ ಹಾಕಿದ್ದಾರೆ. ಆಸ್ಟ್ರಿಯಾದ ಅತ್ಯಂತ ಪ್ರಖ್ಯಾತ ವಿಜ್ಞಾನಿ ಫಿರ್ಜೆ ಕ್ಯಾಪ್ರಾ ಅವರು ಹೇಳಿರ್ತಕ್ಕಂಥ ಮಾತನ್ನು ಅಲ್ಲಿ ಹಾಕಿದ್ದಾರೆ. ಅವ್ರೇನು ಹೇಳಿದ್ದಾರೆ ಅಂದರೆ, perpetual creation and destruction of this world is like cosmic dance of Shiva. ಇಡೀ ಜಗತ್ತಿನ ಸೃಷ್ಟಿ ಮತ್ತು ಧ್ವಂಸ ಶಿವನಿಂದ. ಇದು ನಾನು ಹೇಳ್ತಿರ್ತಕ್ಕಂಥ ಮಾತಲ್ಲ, ಪ್ರಖ್ಯಾತ ಸೈಂಟಿಸ್ಟ್, ವಿದೇಶಿ ಸೈಂಟಿಸ್ಟ್ ಹೇಳಿರ್ತಕ್ಕಂಥದ್ದು. ಇದು ಅಭಯ ಅಲ್ಲ.
ಇವರಿಗೆ ಇಸ್ಲಾಂನ ಚಿತ್ರದಲ್ಲೂ ಅಭಯ ಕಾಣುತ್ತಂತೆ. ಅಬ್ಬಾ, ಎಂಥ ವಿರಾಟ ಬುದ್ಧಿ! ವಿಗ್ರಹ ಆರಾಧನೆಯನ್ನು, ಚಿತ್ರವನ್ನು, ಯಾವುದೇ ರೀತಿ ಚಿತ್ರವನ್ನು ಒಪ್ಪದೇ ಇರ್ತಕ್ಕಂಥ ಇಸ್ಲಾಮಲ್ಲೂ ಕೂಡ ಅಭಯ ಮುದ್ರೆ ಇದೆಯಂತೆ. ಅದಕ್ಕೆ ಯಾವುದೊಂದಷ್ಟು ಮುಲ್ಲಾ ಮೌಲ್ವಿಗಳು ಸರಿಯಾಗಿ ಹೇಳ್ತಾಯಿದ್ರು, ಇಸ್ಲಾಮೇ ಹೇಳಬೇಕು ಇದೇನು ಅಂತ ಹೇಳಿ. ನಮಸ್ಕಾರ.